ಸೆಕೆಂಡ್ ರೌಂಡ್ ಮಾಡೋದಿಕ್ಕೆ ಹಲವಾರು ಸ್ಪ್ರೇ ಮತ್ತು ಮಾತ್ರೆಗಳನ್ನು ಉಪಯೋಗಿಸುತ್ತಾರೆ. ಹಾಗೆ ಎನರ್ಜಿ ಡ್ರಿಂಕ್ ಗಳನ್ನು ಉಪಯೋಗಿಸುತ್ತಾರೆ. ಸ್ನೇಹಿತರೆ, ಓ ಮನಸೇ ಯೂಟ್ಯೂಬ್ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಪೂರ್ತಿ ವಿಡಿಯೋ ನೋಡಿ, ಇಷ್ಟವಾದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ಹೆಂಗಸರೊಂದಿಗೆ ಆಟ ಆಡುವ ಮುಖ್ಯ ಉದ್ದೇಶ ಸಂತಾನ ಅಭಿವೃದ್ಧಿಗೆ. ಆದರೆ ಅದರಲ್ಲೊಂದು ಸುಖ ಅಡಗಿರುವುದರಿಂದ ಪದೇ ಪದೇ ಹೆಂಗಸರೊಂದಿಗೆ ಆಟ ಆಡಲು ನಮ್ಮನ್ನು ಪ್ರೇರೇಪಿಸುತ್ತದೆ. ನಮ್ಮಲ್ಲಿ ತುಂಬಾ ಜನರಿಗೆ ಆಟವಾಡುವ ಸಮಯ, ಆಟ ಆಡುವ ಸರಿಯ ವಿಧಾನ ತಿಳಿದಿಲ್ಲ. ಇದರಿಂದ ಸಂಗಾತಿಗಳ ಮಧ್ಯೆ ಮನಸ್ತಾಪ ಉಂಟಾಗುತ್ತೆ. ಸ್ನೇಹಿತರೆ, ಒಂದು ವಿಷಯ ತಿಳಿದುಕೊಳ್ಳಿ. ಸಂಭೋಗ ಅನ್ನೋದು ದೀರ್ಘ ಸಮಯ ಮಾಡಬಹುದಾದ ಒಂದು ಕ್ರಿಯೆ. ಆದರೆ ಅತಿಯಾಗಿ ಉದ್ರೇಕ ಪಡೆದೆ, ಸರಿಯಾದ ವಿಧಾನದಲ್ಲಿ ಅವಸರ ಪಡದೆ ಮಾಡಿದರೆ ಸರಿಸುಮಾರು ಮೂವತ್ತು ನಿಮಿಷಗಳ ಕಾಲ ಸರಿಯಾದ ಸುಖ ಅನುಭವಿಸಬಹುದು. ಆದರೆ ಇವತ್ತಿನ ಕಾಲದಲ್ಲಿ ಸರಿಯಾದ ವಿಧಾನ ಗೊತ್ತಿಲ್ಲದೆ ಯಾವುದೋ ಮಾತ್ರೆಗಳನ್ನು ತಗೊಂಡು ಸೆಕೆಂಡ್ ರೌಂಡ್, ಮೂರನೇ ರೌಂಡ್ ಅಂತ ಅಲ್ಲ ಉಪಯೋಗಿಸುತ್ತಿರುತ್ತಾರೆ. ಸ್ನೇಹಿತರೆ, ಒಂದು ರೌಂಡ್ ಮಾಡಿದ ತಕ್ಷಣ ಇನ್ನೊಂದು ರೌಂಡ್ ಮಾಡುವುದು ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹೀಗೆ ಮಾಡುವುದರಿಂದ ನೀವು ವೃಷಣದ ಮೇಲೆ ಅತಿ ಒತ್ತಡ ಹಾಕುತ್ತಿದ್ದೀರಿ ಎಂದರ್ಥ. ಬಲವಂತದಿಂದ ವೀರ್ಯ ಹೊರ ಹಾಕುವುದು ಅಷ್ಟು ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದಲ್ಲ. ಇದರ ಬದಲಾಗಿ ಗಂಡ ಹೆಂಡತಿಯರಿಬ್ಬರೂ ತಾಳ್ಮೆಯಿಂದ ಸೇರಿದರೆ ಮೊದಲ ರೌಂಡಿನಲ್ಲಿ ಇಬ್ಬರು ಅತಿಯಾದ ಸುಖ ಪಡೆಯಬಹುದು. ಫೋರ್ ಪ್ಲೇ ಮಾಡಿ ಕೂಡ ನಿಮ್ಮ ಸಂಗಾತಿಯನ್ನು ಅತಿ ಹೆಚ್ಚು ಸುಖ ಪಡಿಸಬಹುದು. ಇದರಲ್ಲಿ ಎಪ್ಪತ್ತೈದು ಶೇಕಡಾ ರಷ್ಟು ಸುಖ ಅಡಗಿದೆ. ಎಷ್ಟು ಚೆನ್ನಾಗಿ ಫೋರ್ ಪ್ಲೇ ಮಾಡುತ್ತಿರೋ ಅಷ್ಟು ಚೆನ್ನಾಗಿ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಗಂಡು ಬಹಳ ಬೇಗನೆ ರೆಡಿಯಾಗುತ್ತಾನೆಂದು ಹೆಣ್ಣಿಗೆ ನೋಡಿದ ತಕ್ಷಣ ತಿಳಿಯುತ್ತೆ. ಆದರೆ ಹೆಣ್ಣು ರೆಡಿಯಾಗಿದ್ದಾಳೆ ಎಂದು ಬಾಹ್ಯ ನೋಟಕ್ಕೆ ಯಾರಿಗೂ ತಿಳಿಯುವುದಿಲ್ಲ. ಆದರೆ ನಾವು ಗಂಡಸರು ಸೆಕೆಂಡ ರೌಂಡ್ ಅಂತ ಅನ್ನೋದರಲ್ಲಿ ತಲೆಕೆಡಿಸಿಕೊಳ್ಳುತ್ತಿದ್ದೇವೆ. ಹೆಣ್ಣಿನ ದೇಹ ಅನ್ನೋದೇ ಹಾಗೆ, ಹಣೆಯಿಂದ ಹಿಡಿದು ಪಾದದವರೆಗೆ ಸಂಭೋಗಕ್ಕಿಂತ ಹೆಚ್ಚಾಗಿ ಅವಳ ದೇಹದ ಒಂದೊಂದು ಭಾಗವು ಅತಿ ಹೆಚ್ಚಿನ ಸುಖ ನೀಡುತ್ತದೆ. ಅದನ್ನು ಬಿಟ್ಟು ಒಂದು ಮುಗಿದ ಮೇಲೆ ಇನ್ನೊಂದು ರೌಂಡು, ಮತ್ತೊಂದು ರೌಂಡು ಅಂತ ನೇರವಾಗಿ ಆಟ ಆಡಬೇಡಿ.
ಇದೇನು ಗಂಡಿಗೆ ಸುಖ ನೀಡಬಹುದು. ಆದರೆ ಹೆಣ್ಣಿಗೆ ಸಂಪೂರ್ಣ ಸುಖ ಸಿಗುವುದಿಲ್ಲ. ಹಾಗೆಯೇ ಹೆಣ್ಣು ಅತೃಪ್ತಿಯಿಂದ ಉಳಿದುಬಿಡುತ್ತಾಳೆ. ಹೆಣ್ಣಿಗೆ ಮಾನಸಿಕ ಬೇಸರ ಉಂಟು ಮಾಡುತ್ತೆ. ಗಂಡು ಎರಡನೇ ರೌಂಡ್ ಮುಗಿಸಿದರೂ ಹೆಣ್ಣಿಗೆ ಸುಖ ಸಿಕ್ಕಿರುವುದೇ ಇಲ್ಲ. ಇದೇ ಕಾರಣಕ್ಕೆ ಕೆಲವು ಹೆಂಗಸರು ಓಪನ್ ಆಗಿ ಗಂಡಸರ ಪವರ್ ಎರಡೇ ನಿಮಿಷ ಎಂದು, ಎರಡೇ ನಿಮಿಷದಲ್ಲಿ ಫುಲ್ ಮಜಾ ಮಾಡುತ್ತಾರೆ. ಫೋರ್ ಪ್ಲೇ ಮಾಡಿ, ನಿಮ್ಮ ಸಂಗಾತಿಗೆ ಸಂಭೋಗ ಮಾಡಿದರೆ, ಅತಿ ಹೆಚ್ಚಿನ ಸುಖ ನಿಮಗೂ ಕೊಟ್ಟು, ಅವಳು ಅನುಭವಿಸುತ್ತಾಳೆ. ಇದರ ಬದಲಾಗಿ ಮಾತ್ರೆಗಳನ್ನು ಸೇವಿಸಿ, ಮಾಡುವುದರಿಂದ ಆರೋಗ್ಯಕ್ಕೂ ಹಾನಿಕರ. ಬೆಡ್ರೂಮಿಗೆ ಹೋಗುವ ಮೊದಲು, ಎಲ್ಲ ಒತ್ತಡಗಳನ್ನು ಮರೆತು, ಇಬ್ಬರು ಫ್ರೀಯಾಗಿ ಬೆಡ್ರೂಮ್ ಒಳಗೆ ಹೋಗಿ, ಸುಖ ಅನುಭವಿಸಬಹುದು. ಜೀವನದಲ್ಲಿ ಎಲ್ಲವನ್ನು ಮಾಡಿ. ಹಣ ಗಳಿಸಿ, ಉನ್ನತ ಮಟ್ಟಕ್ಕೆ ಬೆಳೆಯಿರಿ. ಅದಕ್ಕಾಗಿ ನಿಮ್ಮ ಖಾಸಗಿ ಕ್ಷಣಗಳನ್ನು ಮಾತ್ರ ಮರೆಯಬೇಡಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ.